ಹಾ, ನಿಂದು ಮುರ್ದೈತಿ ಮೂಲಂಗಿ, ನಂದು ಹರದೈತಿ ಚೀಲ. ಇದಕ್ಕ ಸಾಟಿ.
ನಮ್ಮ ಜಗದಾಗ ಕೊರೋನಾವನ್ನು ವೈರಸ್ ಬಂದ ನಮ್ಮಂತ ಬೀದಿ ವ್ಯಾಪಾರಗಳು ಮಾಡೋರಿಗೆ ಬಂದ ಮಾಡ್ಸೈತ್ ನೋಡ್ರಿ. ಇರ್ಲಿ ಬಿಡ್ರಿ, ಇಲ್ಲಿ ನೋಡಿದ್ರ ಯಾವ ಗಿರಾಕಿ ಇಲ್ಲ. ನಮ್ಮ ಬಾಸೋಣಾರ ಓಣ್ಯಾಗ ಹೋದ್ರ ಆತ್ ಬಿಡ್ರಿ, ಯಾಕಂದ್ರ ಅಲ್ಲಿ ಬರೀ ನಮ್ಮ ವೈನ್ಯಾರು ಅದಾರ.
ಮೆಲ್ಲಕ ಬರಬೇಕ, ಗಲ್ಲಕ ಡಿಂಪಲ ಬೆಳಬೇಕ, ಗಲ್ಲಕ ಡಿಂಪಲ ಬೆರಬೇಕ, ಶಾಂಪಲ ತರಸಕ ಸಂಧಿ ಹಿಡಿದ ಸಾವಕಾಶ ಬರಬೇಕ, ಹುಡುಗಿ ಶಾಂಪಲ ತರಸಕ ಸಂಧಿ ಹಿಡಿದ ಸಾವಕಾಶ ಬರಬೇಕ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದಲಾರದವ ಬರತೀನೆಂದರ ತೆರೆದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ಕ್ಲಿನಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದಲಾರದವ ಕೂದಲ, ಏನ ಚಂದಲಾರದವ ಕೂದಲ, ಏನ ಚಂದಲಾರದವ ಕೂದಲ.
ಏ ಸುವರ್ಣ, ಗಪ್ಪ ಗಪ್ಪ ಕಡಿಲೆ ನಗಲ, ನಿನ್ನಂತ ಮಾಲಿಲ್ಲ ನಮ್ಮ ಸುಂಗ ತಾಂಡೆದಾಗ.
ಹೇಳ.
ಏ ಸುವರ್ಣ ಗಪ್ಪ ಗಪ್ಪ, ಏ ಸುವರ್ಣ ಗಪ್ಪ ಗಪ್ಪ ಕಡಿಲೆ ನಗಲ, ನಿನ್ನಂತ ಮಾಲಿಲ್ಲ ನಮ್ಮ ಸುಂಗ ತಾಂಡೆದಾಗ.
ಹಂಗಲ್ಲ ಅದು. ನಡೂರಾಗ ಕಡದರ ಕಡಿಲಿ ತರ ತೆರ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟ ಹೋಗಲಾಕ ನಿಂತಿ, ನಿನಗ ಇಲ್ಲೇನ ನನ್ನ ಚಿಂತಿ, ಮಾಡಿದ ಪ್ರೀತಿ ಯಾಕೋ ನೀನು ಮರತಿ.
ಯಾಕೋ ನೀ ಯಾಕ ಫೀಲಿಂಗ್ ಆಡತ್ತಿಯಲ್ಲ, ನಾನು ಫೀಲಿಂಗ್ ಎಬ್ಸ್ತೀನಿ ಕೇಳೀಗ. ಏಯೋ ಏ, ಎಲ್ಲಾರ್ದು ಒಂದೊಂದ್ ತಿಂಡಿನ ಆತಪ್ಪ ಇದು. ಏ ಇಲ್ಲ ಬಾ ಇಲ್ಲೇ, ಏ ಇಲ್ಲ ಬಾ, ಇಲ್ಲ ಬಾ. ಓಯ್, ನೀ ಎಬಸ್ತಿ ಇದ್ರ ಹೇಳು, ಇಲ್ಲಾಂದ್ರ ಅವ ಎಬಸ್ತಾನ. ಆಗುಲ್ಲ ಸಂತು, ಅವಂಗ ಆಗುಲ್ಲ ಅಂತ ನೀನ ಎಬ್ಸಾಕಂತಿ, ಮೊದಲ್ ನಾ ಎಬಸ್ತೀನಿ ತಡಿ. ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ, ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ಚೋರಿ ಮಾರಿಯೇ ಕೋವಲ ತಾರೋ ಪ್ರೀತಿ ಮನಯೇ ಬಲ, ತೂ ಚೋರಿ ಮಾರಿಯೇ ಕೋವಲ ತಾರೋ ಪ್ರೀತಿ ಮನಯೇ ಬಲ, ತಾರೋ ಹರದೋಗ ವಚಮಾನ ಬುಲಕಸ ಕ್ಯೂ ಬೋಲೋ ಚೋರಿ ತುಯೆ ಮಾರಿ ಉಸಲ, ಚೋರಿ ಬುಲಕಸ ಕ್ಯೂ ಬೋಲೋ ಚೋರಿ ತುಯೆ ಮಾರಿ ಉಸಲ.
ಹೌದು. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗನ ಗಬರಬೇಕಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಜಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗನ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತೇನಿ, ನನ್ನ ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತು ಅಳಗಾಲ ಇಡಸ್ಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತು ಅಳಗಾಲ ಇಡಸ್ಬ್ಯಾಡ್ರಿ. ಎಲ್ಲಾರ ಹುಡುಗಂತ ಮೊದಲ ಗೊತ್ತಿತ್ತು, ಕೆಪ್ಪಾಡ ಹಾಕಿ ನಿನ್ನ ಸುಡತಿದ್ಯ. ಲವರ್ ಸತಾನಂತ ಆದ ಗುಂಗಿನ ಕಲ್ಲಂಗ ರೀಲ್ಸ ಮಾಡತಿದ್ಯ. ಲವರ್ ಸತಾನಂತ ಆದ ಗುಂಗಿನ ಇನ್ಸ್ಟಾದೊಳಗ ರೀಲ್ಸ ಮಾಡತಿದ್ಯ.
ರೊಕ್ಕ ಯಾಕ ಸಖಿ ರೊಕ್ಕದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಖಿ ರೊಕ್ಕಿದವನ ಬೆನ್ನ ಹತ್ತಿ, ಆನಿ ಮಾಡಿ ಹೇ ಹೇ ಆನಿ ಮಾಡಿ ಹೇಳ್ತೇನೆ ಗೆಳತಿ ನಿನ್ನ ಚಾಳಿತು ಮಾಡತಿ. ಕೊಡ ಇರು ಚನ್ನಕ ಇಲ್ಲಂದ್ರ ನೀ ಎತ್ತರತೀರಿ ನಡು ಹಾದ್ಯಾಗ.
ಹೌದು.
ಕೊಡ ಇರು ಚನ್ನಕ ಇಲ್ಲಂದ್ರ ನೀನು ನಿಂತರ್ತೀರಿ ನಡು ಹಾದ್ಯಾಗ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನೀ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನೀ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ.
ಗದ್ದನಂ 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 ಗದ್ದನಂ.
ಕೋಳಿ
ಯವ್ವ, ಇದ್ರ ಹೆಣ ಎತ್ಲಿ, ಇದ್ರ ಕುನ್ಯಾಗಿದ್ದು ಗುಣ್ಕೊಂಡ ಬರ್ಲಿ, ಉಗುದ್ ಬಂದು ಉಗಿ ಉಣ್ಲಿ, ಗಾಡಿ ಕುಂದ್ರಿ, ಗೂಟಕ್ ಬರ್ಲಿ, ಸಿದಿಗಿ ಕಡೆ ಸಿಂಗಾರ ಮಾಡಿದ್ರು ಚೋಣದಾಗ ಚೋಡ, ಇದ್ರ ಹುಡ್ದಾರ್ದಾಗ ಉಪ್ಪು ತುಂಬಲಿ, ಕಣ್ಣ ಖಾರ ತುಂಬಲಿ, ಮೂಗ್ನ್ಯಾಗ ಗೂಟ. ಇಲ್ಲಿ ಎದ್ರೆ ಬರೋ ಹೆಣ್ಮಕ್ಳ ಕಣ್ಣರ ಕಾಂತವಿಲ್ಲಲೇ.
ಯಪ್ಪ ಮುರಿತ್ರೋ ಯಪ್ಪ, ಮುರಿತ್ರೋ ಯಪ್ಪ ಮುರಿತ, ನನ್ನ ಮುಲೆಂಗಿ ತುದಿನ ಮುರಿತ.
ಅಲ್ಲ,
ಏ ಹುಚ್ಚ ಹುಡುಗಿ, ಮೀಸಿ ಹೊತ್ತ ಗಂಡ ಹಾದಿ ಮ್ಯಾಲ ಬರುದು ಒಟ್ಟ ನಿನಗ ಕಾಣುದಿಲ್ಲೇನ? ಯಾಕ ಕಣ್ಣು ಕಿತ್ತ ಕೈಯಾಗ ಕೊಡ್ಲೇನ?
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಕುರ್ಸಾಲೆ ಹಳೆ ಕುರ್ಸಾಲೆ. ಅರಿತು ಯವ್ವ, ನನ್ನ ಬಂಗಾರದಂತ ಚೀಲ ಅರಿತು.
ಏ ಹುಡುಗಿ, ನೀ ಡಿಕ್ಕಿ ಹೊಡ್ದಿದ್ ಬರ್ದಿಗಿ ನನ್ನ ಮುಲಂಗಿ ತುದಿನ ಮರ್ದೈತಿ.
ನಿಂದ ಮೂಲಂಗಿ ಮುರಿದ್ರ ನೋಡಿಲೆ ನನ್ ಚೀಲ ಹರಿದೈತಿ.
ಏ ಹುಡುಗಿ, ನನ್ನ ಮುಲಂಗಿ ತುದಿ ಮುರ್ದಿ ತಪ್ಪಿಗಿ ನೀ ದಂಡ ಕಟ್ಟಬೇಕ.
ಹಾ, ನಾನು ದಂಡ ಕಟ್ಟಬೇಕು. ಹೋಗಲೇ ಕಿರುಬಳ್ನಾಗದಿ ದುಗ್ಸಿದ್ನಂದ್ರ ಅಲ್ಲಿ ಹೋಗಿ ಬೀಳ್ತೆ ಮಾಸ್ತರ್ನ ಮೇಲೆ. ಯಾಟ ಹಾರಾಡ್ತಿಲೆ ನನ್ನ ಮುಂದಾಗ? ನಾನು ದಂಡ ಕಟ್ಟಬೇಕ? ಕಟ್ಟುದಿಲ್ಲ.
ಯಾಕೆ ಕಟ್ಟುದಿಲ್ಲ?
ಯಾಕ ಕಟ್ಟುದಿಲ್ಲ? ತಿಂಡಿಲ್ಲೇ ಮೈಯಂದು. ಅಲ್ಲೇ ಸುಮ್ಮ ಹೊಂಟಕಿ ಬಂದ್ ಹಾದ ಕಟ್ಟ ಮತ್ ನನಗ ದಂಡ ಕಟ್ಟಂತಿ. ಬಂಗಾರದಂತ ನನ್ನ ಚೀಲ ಆದ ಹರಿದಿದಿ. ಸರಳ ನಿನ್ನ ಕಾಯಿಪಲ್ಲೆ ಅಟ್ಟೈತಿ, ನಿನ್ನ ಕಾಯಿಪಲ್ಲೆ ಕೊಟ್ಟು ನನ್ನ ಚೀಲದಾಗ ಹಾಕಿ ಹೋಗು. ಇಲ್ಲಂದಿ ನಮ್ಮ ಅಪ್ಪನ ಕರೆಸಿ ನಿನ್ನ ಕಾಯಿ ಕಾಲ ಮುರಿಸ್ತೀನಿ ಹಂಗ.
ನಿಮ್ಗೆ ಯಾಕೆ ಬೇಕದು?
ಬಪ್ಪರ ಹುಡುಗಿ, 20 ರೂಪಾಯಿ ಚೀಲ ಆಡ್ದಿ ತಪ್ಪಿಗೆ 500 ರೂಪಾಯಿ ಕಾಪಿಲೆ ಹೊರಗೆ ನಿಂತ್ಯ ಆರಿದಿ ನೀನು ಮತ್ತ.
ಹಾ ಆತ ಬಿಡು. ಈಗ ಒಂದು ಕಂಡೀಷನ್. ಹಾ, ನಿಂದು ಮುರಿದೈತಿ ಮೂಲಂಗಿ, ನಂದು ಹರಿದೈತಿ ಚೀಲ. ಇದಕ್ಕ ಇದಕ್ಕ ಸಾಟಿ.
ಏ ಹುಡುಗಿ, ನೀ ಅಂದಕೊಂಡ ಆಗ್ಲಿ ಬಿಡು, ಅಂದಂಗ ನಿಂದ ಹೆಸರೇನು?
ಹಾ, ನನ್ನ ಹೆಸರು ಇಲ್ಲಿ ನೋಡು. ಹಾಯ್, ಎತ್ತಿ ತೋರಿಸ್ಲು ಅಥವಾ ಮಾಡಿ ತೋರಿಸ್ಲು?
ಅಬ್ಬಾ ಬಾ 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 ಬಾ, ಏನಾದ್ರು ಎತ್ತಿ ತೋರಿಸಿದು ಮಾಡಿ ತೋರಿಸಿದು.
ಆರ್ತಿ ಆರ್ತಿ. ನನ್ನ ಹೆಸರು ಆರ್ತಿ ಅಂತ. ಆದ್ರ ನಮ್ಮ ತಾಂಡ ಮಾವುಗಳೆಲ್ಲರೂ ಪ್ರೀತಿಯಿಂದ ರತಿ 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 ಅಂದಂಗ. ನಿನ್ನ ಹೆಸರೇನು?
ನೋಡು ಹುಡುಗಿ, ನಂದ ಹೆಸರ ಮದನ್ ಅಂತ. ತಾಂಡೆ ತುಂಬಿ ಸಂಜೆ ಸಂಜೆ ಅಂತ ಕರೀತಾರ. ಅದೆಲ್ಲ ಬಿಡು, ಅಂದಂಗ ನಿನ್ನ ಸವಾರಿ ಎತ್ತಾಗ.
ಎತ್ತಗಂದ ಕೇಳ್ತಿಲ್ಲ, ಕೈ ಚಿ ಹಿಡಿದು ಬಜಾರ್ ಕೊಟ್ಟಿನಿ ಕಾಯಿ ಪಲ್ಲೆ ತರಕ.
ಏ ರತಿ, ಅಟ್ಟ ತ್ರಾಸ್ ತಗೊಂಡ ಅಟ್ಟ ದೂರ ಯಾಕೆ ಹೊಕ್ಕಿ?
ಆ
ನನ್ನ ಕಡೆ ತಾಜಾ ತಾಜಾ ವೆರೈಟಿ ವೆರೈಟಿ ಕಾಯಿ ಪಿಳ್ಳೆದ ತಗೋಬಾರ.
ಅಯ್ಯ ತೋರ್ಸು, ಎಲ್ಲೆಲ್ಲದವು ತೋರ್ಸು. ಕಾಯಿಪಲ್ಲೆ ತೋರ್ಸು. ಓ ಕಾಯಿಪಲ್ಲೆ, ಕಾಯಿಪಲ್ಲೆ ತೋರ್ಸು. ಅಯ್ಯೋ ಸೋದಾವ್ ಬುಟ್ಟಿನ ಡಬ್ಬಿಗೆ ಅಡಿಬಿದ ಅವನ್ನಿ. ಹಾ ಏನು ನಿನ್?
ನೋಡ್ರತಿ, ಸ್ವಂತಿಕಾಯಿ, ಹೀರಿಕಾಯಿ, ಗಜ್ರಿಕಾಯಿ, ನುಗ್ಗಿಕಾಯಿ ಇವು ಅದಾವ ನೋಡಿ.
ಹಾ
ಏನ್ ಕೊಡ್ಲಿ ನಿನಗ?
ಹಾಗ್ಯಾ ಎಲ್ಲವೂ ಬರ ಉದ್ದದನು ಅದಾವು,
ಬ್ಯಾರೇನು ಅದಾವ, ಗಜ್ರಿ ಗೆಣಸುನು ಅದಾವ
ಬ್ಯಾರೆ ಬ್ಯಾರೆ ಯಾವ ಇಲ್ಲ. ಸ್ವಲ್ಪ ಕೇಳುವಂಗ ಹೇಳು.
ನೋಡ್ರತಿ. ಬದ್ನಿಕಾಯಿ
ಅಲ್ಲ ಅಲ್ಲ ಅಲ್ಲ, ಮೊದಲು ಹೇಳಿದೆಲ್ಲ
ಅಲ್ಲ, ಗೆಣಸು ಗಜ್ರಿಕಾಯಿನೂ ಅದಾವ.
ಗಾಜ್ರಿ ಸೌತೆಕಾಯಿ ಅದಾವ.
ಆ
ಸೋದಾತೋ ಇಟ್ಟೋತನ ಮಾರುದ್ದನು ಹೇಳಿದ, ಈಗ ನೋಡಿದ್ರ ಏನ್ ಉದ್ದನು ಅದಾಳ. ನೀನು ಎಲ್ಲಿ ನಿನ್ನ ಹತ್ರ ಎಲ್ಲ ಉದ್ದದ್ದು, ನೀನು ಉದ್ದದಿದ್ದಿ, ನೀನು ಉದ್ದದವು. ನಾವ್ ಅಲ್ಲಪ್ಪ ಹೋಗು.
ಏ ರತಿ, ಬ್ಯಾರೇನು ಅದಾವ, ಬದ್ನಿಕಾಯಿನೂ ಐತಿ,
ಏ ಗಿಡ್ಡಿ,
ಹಾ ಹೌದಾ?
ಚೌಳಿಕಾಯಿನೂ ಐತಿ.
ಅಯ್ಯಯ್ಯೋ, ರೇಟ್ ಹೆಂಗ ಮಾಡಿಯ?
ಏ ಗಿಡ್ಡಿ.
ನೋಡ್ರತಿ, ಚೌಳಿಕಾಯಿ 50 ರೂಪಾಯಿ, ಬದ್ನಿಕಾಯಿ 80 ರೂಪಾಯಿ.
ಹಾ ಏ ಹೋಗನಿ, ಇದು ರೇಟ್ ಭಾಳ ತುಟ್ಟಾತು, ಸ್ವಲ್ಪ ಕಡಿಮೆ ಮಾಡ ಹಾಕ.
ನೋಡ್ರದ್ದಿ, ಸೊಂತಿಕಾಯಿ ತಗೊಂಡ್ರ ಈ ಬದ್ನಿಕಾಯಿ ತಗೊಂಡ್ರ ಸೊಂತಿಕಾಯಿ ಫ್ರೀ,
ಹಾ
ಚೌಳಿಕಾಯಿ ತಗೊಂಡ್ರ ಗಜ್ರಿಕಾಯಿ ಬಿರಿ. ಇದ ಒಂದ ನಿನಗ ಅಪರ.
ಹಂಗಂದಿ ಪಟ್ನ ನಿನ್ನ ಕಾಯಿಪಲ್ಲೆ ಬುಟ್ಟಿ ಕೈಯಾಗ ಹಿಡ್ಕೋ ಹಿಡ್ಕೋ ಬಾ, ಅಲ್ಲೆಲ್ಲ ಇಡಬಾರ್ದು ಅದನ್ನ. ತೋ ಎಲ್ಲ ಒಂದೊಂದು ಕಿಲೋ ಹಾಕೇ ಬಿಡವ್ ನಾವು.
ತಡ ಯಾಕೆ ಮಾಡ್ತಿ, ಹಿಡಿಚಿಲ್ಲ. ಆದ್ರ ಒಂದ ಕಂಡೀಷನ್ ನೋಡ.
ಹಾಕಂದ ಕೂಲೆ ಬದಕ್ ನಾ ಸುರ್ರೆ ಬಿಟ್ಟ. ನೀವು ನೋಡಿದ್ರಲ್ಲ ರೊಮ್ಯಾಂಟಿಕ್ ಮ್ಯೂಸಿಕ್ ಬಾರ್ಸಾಕತ್ತಿ. ಸ್ವಲ್ಪರ ಆತಾಗೈತೆ ನಿಂದು
ತಿಪ್ಪ್ಯಾಗ ಬಾ.
ಎಲ್ಲ. ಇಲ್ಲೇ ಮಗ್ಲ ಮನಿ ಕೊಟ್ರ ಮಸ್ತ್ ಕಾವೈತಿ, ಅಲ್ಲೇ ಬಾ. ತಿಂಡಿದ್ರ ಕರೆ ಕರೆನ ಬಾ, ಈಗ ಬಾ. ಹಾ ಎಲ್ಲ ಒಂದೊಂದು ಕಿಲೋ.
ಸಮಿತಿ ಹೊಲೆ ಅವ್ರು ಬಂದಾರ್ರಿ.
ಆದ್ರ ಕಂಡೀಷನ್
ಆದ್ರ ರದ್ದಿ ಒಂದ್ ಕಂಡೀಷನ್ ನೋಡ.
ಏನದು ನಿನ್ನ ಕಂಡೀಷನ್?
ಒಟ್ಟ ರದ್ದಿ ಇವತ್ತು ನನ್ ಕೂಡ ನೀ ಮಾಡ್ಬೇಕ.
ಏ ಅಲ ಅಲ ಅಲ, ಏನ್ ಮಾಡ್ಬೇಕು?
ವ್ಯಾಪಾರ ರದ್ದಿ, ವ್ಯಾಪಾರ ಬೇರೆ ಏನಾರ ತಿಳ್ಕೊಬೇಡ.
ಅಯ್ಯ ವ್ಯಾಪಾರ ನಿನ್ನ ಗೂಡು ಇರ್ಲಾರ್ದ ಮತ್ತಾರು ಕೂಡ ಮಾಡ್ಲು ಮಗನ?
ಅಕ್ಕ ಕೇವು, ಇದ ಒಂದು ಉರಿಪಿನ್ಯಾಗ ಗಿಚ್ಚಿ ಗಿಲಿ ಗಿಲಿ ಹೋಗದ್ ಬಿಡ.
ಗೆಚ್ಚ ಗಿಲ್ಗಿಲ್ಲಲ್ಲ, ಏನಿದ್ರು ಸಣ್ಣಗ ಮಳಿ ಬಂದ್ ನಿಂತೈತಿ ದೋಸ್ತ. ಇದ್ರೊಳಗ ಏನಿದ್ರು ತಂಡಿ ಬಿಟ್ಟತಿ, ತಂಡ್ಯಾಗ ತಿಂಡಿ ಹೇಳಂಗ್ ಹೋಗಿಬೇಕು.
ಆರ್ಶಕ್ತಿ ಆರ್ಶಕ್ತಿ.
ಹಾ
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಕ ನಾ ಬಿಡಲಿ, ಬಾಳ ಚಂದ ಹಾರ್ಯಾಡತೈತಿ ಇದ ಎಂತ ಚಿಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ 18.
ನೀ ಯಾವ್ರಾಕ್ಯವ?
ನಾ ಬದಾಮಿ ಯಾಕೆಪ್ಪ?
ನಿನ್ನ ಹೆಸರ?
ಸುವರ್ಣ.
ಏಟ್ ಮಾಡಿ ಪೇಮೆಂಟ್?
ದೊಡ್ಡ ಯಾರು ನಿಮ್ಮ ಅಪ್ಪ ಕೊಟ್ಟನ?
ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರ್ಯಾಡತೈತಿ ಇದ ಎಂತ ಚಿಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂತ ಸಿಗತಿ, ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ 18. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರ್ಯಾಡತೈತಿ ಇದ ಎಂತ ಚಿಟಬುರಲಿ.
ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಈ ಸುವರ್ಣ ನಿನ್ನ ಊರಿಲ್ಲ ದೂರ, ಬಾದಾಮಿ ಬರೀ 10 ಕಿಲೋಮೀಟರ್. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಣ ತಿರುಗಿತಿ ಬಾಳ ಕೆಂಪು. ಕಟಿ ತಮ್ಮನ ಬಟಿಯನ ಪ್ರಿಂಟು, ನಿನ್ನ ಜರಕ್ಕ ಹೊಡೆದರ ಸೆಂಟು. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಕನ ಬಿಡಲಿ, ಬಳ ಚಂದ ಹಾರಡತೈತಿ, ಇದ ಎಂತ ಚಟಬುರಲಿ.
ಇನ್ನೊಂದ್ ಸ್ವಲ್ಪ
ಲೈಟಿನ ಬೆಳಕಿಗೆ ಕಾಣತಾಳ ನೈಸ, ತುಟಿ ಮೇಲೆ ಹಚ್ಚಳ ಬಾರಿ ಲಿಪಟಿಕ. ಡ್ರೆಸ್ ಮೇಲೆ ಡ್ರೆಸ್ ಹಾಕತಾಳ ಫಿಕ್ಸ, ಈಕಿ ಡ್ರೆಸ್ ನೋಡಣ ಕೊಡಬೇಕ ಕಿಸ್ಸ. ನಿನ್ನ ನೋಡಣ ಹೊಡಿಬೇಕ ನೈಂಟಿ, ಒಲ್ಲೆಂದ್ರ ಈಕಿ ನಮಗ ಅಂಟಿ. ಅಂಟಿ ಲವ್ವರ ಮಾಡಿ ನೀ ಒಂಟಿ, ನಿನ್ನ ಹದಿಯ ಬಳಗಿಲ್ಲ ಗಟ್ಟಿ. ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಕನ ಬಿಡಲಿ. ಲಲ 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 ಲಲ.
ಹಚ್ಚ ಹಚ್ಚ ಹಚ್ಚ. ಏನ್ ಬಗತೈತ್ರಿ ಇವ್ ನಾವ್ನ ನಮ್ ಜನುಬಾಯಿ ನಾಯಿ ಅಂತೀನಿ. ನೇಯತ್ತಿದ್ದ ನಾಯಿ ಸಾಕಿರಿ, ಬಡದ್ ಓಡಿಸಿ ಬ್ಯಾಡ್ರಿ. ನೇಯತ್ತಿದ್ದ ನಾಯಿ ಸಾಕಿರಿ, ನೇಯತ್ತಿದ್ದ ನಾಯಿ ಸಾಕಿರಿ, ಬಡದ್ ಓಡಿಸಿ ಬ್ಯಾಡ್ರಿ. ನೇಯತ್ತಿದ್ದ ನಾಯಿ ಸಾಕಿರಿ. ಬಾವು ಬಾವು ಅಂತೈತ್ ನಮ್ಮ ಕೃಷ್ಣ ಮಾಮ ನಾಯಿ, ಬಾವು ಬಾವು ಅಂತೈತ್ ನಮ್ಮ ಜನುಬಾಯಿ ನಾಯಿ. ಮಲ ಏಳುವಾಗ ಮಲ ಏಳುವಾಗ ಹೇಳಕ ಕೂತಿತ್ತ ಬುಟ ತುಕ್ಯಾನ ನಾಯಿ. ನೇಯತ್ತಿದ್ದ ನಾಯಿ ಸಾಕಿರಿ, ಬಡದು ಓಡಿಸಬ್ಯಾಡ್ರಿ. ನೇಯತ್ತಿದ್ದ ನಾಯಿ ಸಾಕಿರಿ.
ಹಚ್ಚಿ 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 ಏನ್ ಬಗತೈತ್ರಿ ನಮ್ ಮೊದಲ್ ನಾಯಿ ಅಂತೀನಿ. ಅವನವನ ಈ ಹೆಣ್ಣಿನ ಸಲುವಾಗಿ ನಮಗ್ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ ನೋಡ್ರಿ ನಮ್ ಜೀವನ ಅಂತೀನಿ. ಇವ್ ನಾವ್ನ ಈ ಹೆಣ್ಣು ಹುಡ್ಕಾಡಕ್ ಹೋಗಿ ಈ ಹೆಣ್ಣು ಹುಡುಗಿಯಿಂದ ಹೆಣ್ಣಾಯಿ ಕಡೆ ಕಳ್ಸೋದ್ ಪಾಳಿ ಬತ್ತಲ್ರಿ ನಾನು ಹನಿಬಾರಕ ಅಂತೀನ್ರಿ. ಇಲ್ಲಿ ಯಾರೋ ನಿತ್ತಾರ, ಇವ್ರಿಗೆ ಕೇಳಿದ್ರ ಆತ, ಯಪ್ಪ ಪುಣ್ಯ ತಗೋರ ಈ ಕಡೆ ಏನಾರ ನನ್ನ ಮಗಳು ನಿಮಗ್ ಕಂಡಾಳೇನ್ರಿ? ಏ ನಿಮ್ಮವನ ನೀನ ಏಳರ ಗಜನ ಹುಟ್ಟಿದಾಕಿನ ಇಲ್ಲೇನ್ ಮಾಡಾಕತ್ತೀಯೋ ನಿಮ್ಮವನ?
ಯಪ್ಪ ಇಲ್ಲೇ ಅದೀನಪ್ಪ, ನಾ ಏನೂ ಮಾಡಿಲ್ಲಪ್ಪ. ಏ ನಾ ಏನಾರ ಮಾಡಿನ್ಯಾ? ಏ ನಾ ಏನಾರ ಮಾಡಿನ್ಯಾ? ಸುಳ್ಳ ಹಿಂಗ ಹೇಳ್ಬಾರ್ದು, ಹಿಂಗೆಲ್ಲ ಇನ್ನೊಬ್ರ ಹೆಸರು ಕೆಡಿಸಬಾರ್ದು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಲೇ
ಕರಣ
ಲೇ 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 ನಿಮ್ಮವನ ಈ ಅಡ್ನಾಡಿ ಅವಿವೇಕಿ ಮಗನ ಕೂಡ ಏನ್ ನಡೆಸಿಲೇ ನಿಮ್ಮವನ ಗದ್ಲಾ?
ಯಪ್ಪ
ಅಡ್ನಾಡಿ ಹೇಳ್ರಿ ಮಾವರ, ಮುಂದ ನಿಮ್ಮ ಮಳೆ ಆಗವ.
ಲೇ ಮಗನ, ಮಾವಾಗ ಇವ ಅಂದೆ ಅಂತ ತಿಳ್ಕೊ, ಒಂದ್ ಕಾಲಾಗ ಬೂಟೆ ಒಂದ್ ಕಾಲಾಗ ಚಪ್ಪಲೆ ಬರ್ತಾ ಬಡ್ದಂದ್ರ ಮುಂಜಾನೆ ಮಗನ ಟರರ ಪರರ ಆಗಿತ್ತು ಮಗನ. ಸುಮ್ಮ ನಾಯಿಗತೆ ಬಾಲ ಬಿಸ್ಕೊಂಡ್ ನಿಂದ್ರಲೇ ಮಗನ. ಯವ್ವ ಮಗಳ, ಅಲ್ಲ ಸಟ್ನ ಹೋಗಿ ಸಂತಿ ಮಾಡ್ಕೊಂಡ್ ಸೀದಾ ಮನಿಗ್ ಬಾ ಅಂದ್ರ ನಿಂದು ದೊಡ್ಡದಾತವ, ಎಲ್ಲಿ ಬೇಕಾದಲ್ಲಿ ಬರೇ ನಾಯಿ ಸಿಕ್ಸ್ಕೊಂಡ್ ನಿಂದಿರ್ತಾವಲ್ಲ ಹಂಗ ಹೊಕ್ಕಾಕ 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 ಚಾಲೂನ ಇರ್ತೈತಲ್ ಬೇ ನಿಂದ.
ಅಪ್ಪ ಹಾ ಏ ಹಂಗಲ್ಲ ಅದು. ಗಬ ಗುಬ ಗಬ ಕಟ್ಟಿ ಚಕಟಿ ಚಕ್ಕ ನಡಿ ನಮ್ಮ ಹೊಲಕ್ಕ ಕಾರಿ ಬಡ್ದು ಚಕಟಿ ಚಕ್ಕಟಿ ಚಕಟಿ ಚಕ್ಕಟಿ ಚಕ್ಕಟಿ.
ನಮ್ದು ಹಂಗಿಲ್ಲ, ಎಲ್ಲಾರು ಮುದುಕ್ಯಾರ ಸಿಕ್ಬಿಟ್ರಂದ್ರ ಗಪ್ಪ ಗುಪ್ಪ ಗುಪ್ಪಕ್ ಗಪ್ಪ ಗುಪ್ಪ ಗುಪ್ಪಕ್ ಗಪ್ಪ ಗುಪ್ಪ ಗುಪ್ಪಕ್ ಚಾಲೂನ ಆಗ್ಬಿಡ್ತೈತಿ ನಮ್ದು.
ನಿನ್ನ ಕೈಯಾಗ ಮುದುಕ್ಯಾರ ಸಿಕ್ಕ್ರೆ ಮುದುಕ್ಯಾರ ಗತಿ ಲಬ್ ಲಬ್ ಲಬಕ್ಕ ಲಬ್ ಲಬ್ ಲಬಕ್ಕ ಲಬ್ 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 ಹಿಂಗದ.
ಡ್ರೆಸ್ ಭಾರಿ ಹೊಲಿಸಿ
ನೋಡಿಲಿ, ನಿನ್ನಂತ ಹರಿಯದ ಹುಡುಗ್ಯಾರ ಸಿಕ್ಕ್ರ ಅಂತ ತಿಳ್ಕೊ, ಎರಡು ಬಟನ್ ಹಿಡ್ಕೊಂಡ ಪಾವ್ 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 ಅಂತೇಳಿ ಸ್ಟಾರ್ಟರ್ ಚಾಲೂನ ನಿಮ್ಮ ಅಪ್ಪಂದ.
ಹೌದೌದು. ಒಟ್ಟ ಊರಾಗಿರಿ ಏನ್ ಮನಿ ದೀಪ ಅದಾವಲ್ಲ, ಊರಾಗ ಅರ್ಧಕ್ಕರ್ಧ ಮನಿ ದೀಪ ನಮ್ಮ ಅಮ್ಮನ ಹಚ್ಚನ ಗೊತ್ತಾತ್ ನನಗ, ಗೊತ್ತಾಗೈತ್ ನನಗ.
ಸಸ್ತಾದಾಗ ಸಸ್ತಾದಾಗ
ನೀ ಅಡ್ಡಿಲ್ಲ ಚೀ ಕಳ್ಳ
ಮೇಡಮ್ ಮಾರ.
ಲೇ ನಿಮ್ಮ ಅವನ
ಪಕ್ಕ ಅದ ನಾವ. ಯಪ್ಪ ನಾನು ಬಜಾರ್ಗ ಕಾಯಿಪಲ್ಲೆ ತರಕಂತ ಹೊಂಟಿದ್ನ್ಯಾ, ಅಷ್ಟೊಳಗ ಕಾಯಿಪಲ್ಲೆ ಮಾರ್ಕೊಂತ ಇವ್ರ ಬಂದ್ರೆ ಇವ್ರ ಹತ್ರನ ತಗೋಬೇಕಂತ ನಿಂತೇನಿ.
ಕೆಟ್ಟಿ ನಿಮ್ಮ ಅವನ, ನೀ ಪುರಾಣ ಕೆಟ್ಟಿ ಅಲ್ಲ.
ಯಾಕ
ನಿಮ್ಮ ಅವನ ಸೀದಾ ಸಂತಿ ಮಾಡ್ಕೊಂಡ್ ಮನಿಗ್ ಬಾ ಅಂತ ಕಳ್ಸಿದ್ರ ಲೇ ನಿಮ್ಮ ಅವನ ನೀನು ಚೀಲ್ದಾಗ ಎಷ್ಟು ಬರ್ತಾವು ಅಷ್ಟ ಕಾಯಿಪಲ್ಲೆ ಹಾಕ್ಬೇಕ. ಸಿಕ್ಕಾವ್ ಸಿಕ್ತಾವ ಅಂತ ಹೇಳಿ ಅವ್ ಬಂದ್ರು ಹಾಕಿದ್ರ ಇವ್ ಬಂದು ಹಾಕಿದ್ರ ಹಾಕ್ಸಂದ್ರ ದೇವರ ಕೊಟ್ಟ ಒಂದ ಚೀಲ ಅದನ್ನು ಮುರಾಬಟ್ಟಿ ಮಾಡಿ ಒಗದಿಯಾ?
ಅಪ್ಪ ನಾವಂಗ ಎಟ್ಟ ಹೇಳಿದೆ ಮೆಲ್ಕ ಹಾಕೋ ಮೆಲ್ಕ ಹಾಕಂತೇಳಿ ಹೀರಿಕಾಯಿ ಆ ನಮನೆ ಬಿರ್ಸಿಲ್ಲ ಚೀಲದಾಗಿಟ್ಟು ಚೀಲನ ಹರಿತು.
ಲೇ ಲೇ
ತಡ್ರಿ ಮಾವಾರ,
ಲೇ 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 ನಿಮ್ಮ ಮೌನ ಅಲ್ಲ, ನಿಂದ ಚೀಲ ನಮ್ಮೂರ ಅಗಸಿ ಬಾಗಿಲ್ ಕಾಣ್ತೈತಿ ಬೇ ಇದ.
ತಡ್ರಿ ತಡ್ರಿ ಮಾವಾರ, ನಿಮ್ಮ ಮಗಳದೇನು ತಪ್ಪಿಲ್ರಿ.
ಬಡ್ಕೊನು.
ನಿಮ್ಮ ಮಗಳದ ಚೀಲ ಭಾಳ ಅಂದ್ರ ಭಾಳ ಸಣ್ಣ ಐತ್ರಿ. ಮೊದಲ ನಂದ ಉದ್ದ ಮುಲಿಯಂಗಿ ತುರ್ತೂರ್ದಾಗ ಹರಿದು ಹೋಗೈತ್ರಿಪ್ಪ, ನಂದೇನು ತಪ್ಪಿಲ್ಲ ಅದ್ರ ಒಳಗ.
ಇವನ್ ಕಂಡಪಟ್ಟಿ ಇಷ್ಟು ಉದ್ದಂದೈತಿ ಇವಂದ ಬೆಂಡಿಕಾಯಿ ಬೇವಾ.
ಓ ಯಪ್ಪ,
ಹೆಂಗ ನಿಂತ ನೋಡ್ಬೇ, ಮಾಡುದೆಲ್ಲ ಮಾಡಿ ಗಜ್ಮಾ ಮುತ್ಯ ಲೇ ಗುಡುಗುಡು ಗುಂಡ್ಯ ಬೇ.
अभी तो रुको, अभी तो रुको.
ಯಾವ ಮಗಳ, ಈ ಮಗಗ ಜರ ಸಿಮಿಕೆರಿ ಶೆಡ್ ನೆನಪಿಗೆ ಆತಂತ ತಗೋ, ಅದು ಒಂದು ನಿನ್ನ ಚೀಲ ಹರದ ಚಿಪ್ಪಾಡಿ ಮಾಡ್ಬಿಡ್ತಾನ.
ಹಾ ಹಾ,
ಯವ್ವ ಸಾಕಿನ್ ನಡಿಯವ್ವ, ಇನ್ ಮನಿಗ್ ಹೋಗುನ. ಉಳ್ಳಾಗಡ್ಡಿಲೇ ಉರ್ಲ ಹಾಕೊಳ್ಳೇನ, ಉಳ್ಳಾಗಡ್ಡಿ ತಪ್ಪಲೇ ಉರ್ಲ ಹಾಕೊಳ್ಳೇನ, ಟಮಾಟಿ ಹಣ್ಣಿಲೆ ತಲೆಯ ಹೊಡ್ಕೊಳ್ಳೇನ, ಸಾಕಾತ ಈಕೆ ಸಲುವಾಗಿ ಬಾಳೆ ಮಾಡುದು ಹೆಂಗ ನನಗ, ಇವನ್ ಹಿಂಗ ಅವನ್ ಹಂಗ ಈಕನ್ ಹಿಂಗ ಆದಕ ಹೆಂಗ.
ಬಾರಿಸ್ ತೋರ್ಸು. ಬೇಸ್ ಎಲ್ಲಿದಾವ ತೋರ್ಸ್, ಬೇಸ್ ಎಲ್ಲಿದಾವ ತೋರ್ಸ್, ಬೇಸ್ ಎಲ್ಲಿದಾವ ತೋರ್ಸ್,
ಏನ್ ಬೇಕು? ಅಯ್ಯೋ, ಮನ್ಯಾಗ ಬಿಟ್ಟು ಬಂದ್ನಲ್ಲೋ ಮರ, ನೆನಪರ ಮಾಡಬಾರ್ದಪ್ಪ.
ಲೇ ನಿಮ್ಮ ಅವನ ನೋಡಿಲಿ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊ.
ಬಾರಿಸ್ ತೋರ್ಸು.
ಯಪ್ಪ ಯಪ್ಪ ಬಾಯ್.
ನಿಮ್ಮಪ್ಪಂದ ನಿನಗ ಲವ್ ಮಾಡ, ಸಂಜಾಗ ಲವ್ ಮಾಡ, ಬ್ಯಾಡ ಅನ್ನಂಗಿಲ್ಲ.
ಹಾ,
ಹೆಂಗ್ ಲವ್ ಮಾಡ ಅನ್ನೋದು ನಿನಗೆ ಹೇಳ್ತೀನಿ ನೋಡ.
ಹೆಂಗ?
ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗ್ಬಾರ್ದ, ಈ ಮಗಗ ಲವ್ ಮಾಡಿದ್ರ ಸಪ್ಪಳ ಆಗ್ಬಾರ್ದ, ಮಕ್ಕಳಾಗ್ತಾವ ಅವ ಮೇಲೆ ಅವನ್.
ಇದು ನಂದ ಡೈಲಾಗ್. ಮಕ್ಕಳಾಗ್ಬಾರ್ದು, ಕಟಕ್ ರೊಟ್ಟಿ ತಿಂದ್ರೆ ಸಪ್ಳ ಆಗ್ಬಾರ್ದಂತ, ಲವ್ ಮಾಡಿದ್ರೆ ಸಪ್ಳ ಆಗ್ಬಾರ್ದಂತ. ನಿನ್ನವನ ಹಂಗಲ್ಲ ಅದು. ಕಟಕ್ ರೊಟ್ಟಿ ತಿಂದ್ರ ಸಪ್ಳಾಗಿರ್ಬಾರ್ದು, ಲವ್ ಮಾಡಿದ್ರೆ ಮಕ್ಕಳಾಗಿರ್ಬಾರ್ದು.
ದೊಡ್ಡಕ್ಕೆ ಏನು?
ಹಾ ಮನ್
ಅದಕ್ಕ ನಿನಗೆ ಇನ್ನುದು ಅವ್ರು ಹೇಳುದು, ನೀ ಏನು ಮಾಡಿದ್ರು ಒಟ್ಟ ಸಮಾಧಾನ ಮಾಡ. ಯಾಕಂದ್ರ ಇವ ಯುವರಾಜ್ ಸಿಂಗ್ ಇದ್ದಾಗ ಸುಳಿ ಮಗ ಇವ.
ಏಯ್ ಹಾ
ನೀ ಏನಾದ್ರ ಎತ್ತೆತ್ತಿ ಎತ್ತೆತ್ತಿ ಬಾಲ್ ಕೊಟ್ಟಿ ಹೊಡ್ತಾ ಹೊಡಿತಾನ ಮಗ ಶಿಕ್ಷ. ಆಮೇಲೆ ನಿಮ್ಮಪ್ಪ ಲಾಲಿ ಲಾಲಿ ಜೋಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಜೋಕುಮಾರ, ಲಾಲಿ ಮುದ್ದು ಬಂಗಾರ ಅಂತೇಳಿ ನಿಮ್ಮಪ್ಪಗ ಎತ್ಕೊಂಡ ಮೊಮ್ಮಗು ನಾಡ್ಸೋದು ಮಾಡ್ಬೇಡವಾ ಅಂತೀನಿ.
ಏ you don't tell ಅರ್ಧ ಕಿಲೋ ಬೆಲ್ಲ. ಯಪ್ಪ ಸುಮ್ಮ ನಿಲ್ಲು, ಸುಮ್ಮ ನಿಲ್ಲು, ಸುಮ್ಮ ನಿಲ್ಲು.
ಲೇ ನಿಮ್ಮವನು ಅರ್ಧ ಕಿಲೋ ಬೆಲ್ಲ ಬೇಡ, ನೀ ಹಡದಿಂದ 10 ಕೆಜಿ ಬೆಲ್ಲ ತರ್ತೀನಿ. ಯಾಕಂದ್ರ ನನ್ನ ಸಣ್ಣ ಮಗಳ ಈ ಸಲ ಸೌಂದರ್ಯ 5 ತಿಂಗಳದಾಗ ಅದ.
ಹಾ
ನೀ ಮುಂದಿನ ಸಲ ನೀ ಈ ತಿಂಗಳ ತುಂಬರ್ಗ ಹಡಿ, ನಿನಗ 10 ಕೆಜಿ ಬೆಲ್ಲ ತರ್ತೀನಿ.
ಅಪ್ಪ ಅಪ್ಪ ಅಲ್ಲ ಅಲ್ಲ ಅಲ್ಲ, ಎಂಟ್ರಾಗ ಐತಿ ಈಗ, ಎಂಟ್ರಾಗ.
ಏ ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಿಳಿಯಾಗ ನನಗ.
ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ. ಹಾ ನಾ ಈಗ ಹೇಳ್ತೀನಿ ನೋಡು, 120
ನಾಕ ನಾಕ ಎಂಟ ಹರ್ಕೋರಿ ನನ್ನ ಮೊಮ್ಮಗ. ಕೂದಲ ಕೂದಲ ಹರ್ಕೋರಿ.
ಹಂಗಲ್ಲದ 120 ರೂಪಾಯಿ ರೆಡ್ ಬುಲ್. ಎಷ್ಟು ಮಂದಿ ಬರ್ತಿರ್ ಬರೋ ನಿಮ್ಮವ್ರು?
ಖರೆ ಖರೆ ತಿಂಡಿದ್ರೆ
ಬಹುಶಃ ಒಂದುಲ್ಲೋ.
ಖರೆ ಖರೆ ತಿಂಡಿದ್ರೆ ಬರ್ರಿ ಅತ್ ನೋಡು. ನಾವು ಕಲಿಸಿದ ಅದ ಪಾಠ ನನ್ನ ಮಗಳಿಗೆ.
ಅಂಜಾಳು ಅಂಜಾಳು
ಲೇ ನಿಮ್ಮ ಅವನ ಸೀದಾ, ಏ ನಿಮ್ಮ ಅವ್ನ ನಾ ಹೇಳ್ದಂತ ತಿಳ್ಕೊ.
ತಿಂಡಿ ಇದ್ರ ಕರೆ ಕರೆ ಬಾ. ಹೇಳಪ್ಪ.
ನಿನಗಿದು ನಿಂದ ಕಾಯಿಪಲ್ಲೆ ತಗೊಳ್ಳೋದು ಬೇಡ, ನಿನಗೊಂದು ಸಾಲಿ ಕಲಿಸ್ತೀನಿ.
ಅರ್ಬಿ ಕಳೆದು ಬಾ.
ಹ್ಮ್.
ಅದು ಹಗಲತ್ ಕಲಿಯೋದು ಸಾಲಿ ಬೇಡ, ನಿನಗ ರಾತ್ರಿ ಕಲಿಸ್ತಾನ ಪಾಂಡ್ಯ.
ಹಾ,
ನಮ್ದು ಪಾಂಡ್ಯ ಇಬ್ರು ಅದಾರ, ಒಬ್ಬ ಪಾಂಡ್ಯ ಒಂದ್ ಕಡೆ ಹೋಗ, ರಾತ್ರಿ ಹೆಂಗ್ ಕಲಿಸ್ತಾನ ಗೊತ್ತೇನ?
ಹೌದು.
ರ ಟ ಈ ಡೈರೆಕ್ಟ್ ಕನ ಬರದ್ ಬಿಡ್ತಾನ ಮಗ ಅವ.
ಅಲ್ಲಲ್ಲ, ನಮ್ಗ ಅಂತಾಕ್ಷರ ಬೇಡ. ಈಗ ನಾ ಹೇಳ್ತೀನಿ ನೋಡು, ಬಿರ್ಸಿಲ್ ಯಾಕೋ ಇಡು, ಈಗ ನಾ ಹೇಳ್ತೀನಿ.
Sexy, ah, sexy lady. Ah, sexy lady.
ನಮಗ್
ಇದ ನಮಗ್ ಚಲೋ ಆತ್ ನೋಡು. ಆಹಾ ಆಹಾ
ಡ್ರೆಸ್ ಭಾರಿ ಹೊಲಿಸಿರಿ.
ಯಪ್ಪ ಬಾ. ಏ ಬಾರಿ ಕೇಳ್ತೇನು?
ಕಳೆದು ಹೋಗಿ ನೋಡುನು.
ಹಾ, ಹೋಗೋಣ ನಡಿಯಪ್ಪ, ಇಬ್ರ ಜೊತೆ ನಮ್ದೇನ್ ಮಾತು, ಹೋಗೋಣ. ರೈಟ್.
ನಿಂದ್ರಸ್ಲಿ.
ತಡ್ರಿ ಮಾವಾರ, ಇದ ಒಂದು ಹುರುಪಿನ್ಯಾಗ ಗಿಚ್ಚಿಗಿಲಿ ಆಗಿರಿ.
ಏ ಹಾಡಾಕತ್ ನಿಂದ್ರ.
ಹಂಗನ್ನೇ ಯಪ್ಪ, ಈಗ ನಾ ಹಾಡ್ತೀನಿ ನೋಡಿ ನಿನ್ನ ಮೇಲೆ. ನಾ ಹಾಡ್ಲ್ಯಾ? ನಿನ್ನ ಮೇಲೆ ನಾ ಹಾಡ್ತೀನಿ. ಕುಣಿಬೇಕು ನೀನು, ಹುಚ್ಚದು ಕುಣಿಬೇಕು. ಆಡ್ಲಾ? ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ.
ಏ ನಿಮ್ಮ ಅವನ ನೋಡಿಲಿ, ನೀ ಹೆಂಗಾರ ಮಾಡವ, ನಿನಗ್ ಮದ್ವಿ ಮಾಡಿ ಕೊಡ್ತೀನಲ್ಲ, ಅಲ್ಲಿ ಚಂದಾಗಿ ಬಾಳೆ ಮಾಡೋ ಬಾ. ಯಾಕಂದ್ರೆ ನಿಮ್ಮ ಅಪ್ಪನ ಮರ್ಯಾದೆ ಕಳಿಬೇಡ.
ಶಿವಾಯ ಶಿವಾಯ ನಮಃ ಓಂ.
ಬಾಯಿ ತೂರೋ ಮತ ಧಾವಲೋ ತೂ ಕರ ಮತ ಮಾ ಬಾಪರ್ ಘರ ತೋನ ಕತ್ರಾಗ ದಾಡೇರೋ ತೂ ತಣಿಗರ ಉಮ್ಮ ಕಾಡೇರೋ ತೂ ಸಾಸು ಸಸರ ಸೇವಾ ಕರೇರೋ ನಡ್ಕಿತಿ ಮೋಟ ಕರಾನ ಏರೋ ತೂ ದುಸರೆ ಕರೇನಾ ತೂ ರೋ ಮತ ಧಾವಲೋ ಕರ ಮತ ಮಾ ಬಾಪರ್ ಘರ ತೋನ ಕತ್ರಾಗ ದಾಡೇರೋ ತೂ ತಣಿಗರ ಉಮ್ಮ ಕಾಡೇರೋ ತೂ ಸಾಸು ಸಸರ ಸೇವಾ ಕರೇರೋ.
ಆಗುದು ಆಗೈತಿ ಗೆಳೆಯ, ಈಗ.
ಆ ಪ್ರೀತಿ ಸುದ್ದಿ ಏನ ಬೇಡ. ಇದಾತ್ನಾಗ ಎಬ್ಬಿಸೋಲೆ ಅವನವನ ಗೋಡೆ ಗಿಚ್ಚ ಗಿಲ್ಗಿಲ್ ಹೋಗೋಣ. ಡ್ಯಾನ್ಸ್ ಏದೋ ಜಾರ್ಸ ಅವನವನ ಹೋಲೆ ಕಟಿಯೋ ಕಟಿಯ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದ ನರದವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಬಂತ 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 ಮಳೆ ಬಂತ. ನಡೇನು ಹೋಗೋಣ.